ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದಲ್ಲಿ ಏನು ಸಿಗ್ನಲ್ಸ್ನ ಅಳವಡಿಸಿ ಒಂದು ವರ್ಷ ಆಯಿತು. ಆದರೆ ಉದ್ಘಾಟನೆಗೆ ಮುಂಚೆನೆ ಉರುಳಿ ಬಿದ್ದಂತಹ ಸಿಗ್ನಲ್ ಕಂಬ, ಆ, ಇದು ಎಂತ ಆ, ಪರಿಸ್ಥಿತಿ ಆಗಿದೆ ಅಂದ್ರೆ, ನಮ್ಮ ಮುಳುಬಾಗಿಲಿನಲ್ಲಿ ನಮ್ಮ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರು ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ರು. ಆದ್ರೆ ಅವರನ್ನ ಹೆಸರನ್ನ ಕೆಡಿಸ್ತಾ ಇರುವಂತಹ ಗುತ್ತಿಗೆದಾರರಾಗಿರುವಂತಹ ನವೀನ್ ರವರು, ಆ ಇದು ಎಂತಹ ಪರಿಸ್ಥಿತಿ ಆಗಿದೆ ನೋಡಿ. ಉದ್ಘಾಟನೆಗೆ ಮಾಡೋಕ್ ಮುಂಚೆನೆ ಈ ಒಂದು ಮಧ್ಯದಲ್ಲಿ, ಮುಳಬಾಗಿಲು ನಗರದಲ್ಲಿರುವಂತಹ ಮಧ್ಯದ ಮಧ್ಯದಲ್ಲಿ ಭಾಗ, ದೇವಿ ಭವನ್ ಪಕ್ಕದಲ್ಲಿ, ಮಯೂರ ಬೇಕ್ ಮಯೂರ ಬೇಕರಿ ಪಕ್ಕದಲ್ಲಿರುವಂತಹ ಒಂದು ಒಂದು ಸರ್ಕಲ್ ಇದು, ದೊಡ್ಡ ಸರ್ಕಲ್ ಇದು, ಆ ಫ್ಲವರ್ ಸರ್ಕಲ್ ಅಂತಾರೆ ಇದಕ್ಕೆ. ಆದ್ರಿಂದ ಇಲ್ಲಿ ಏನಾಗಿದೆ ಅಂದ್ರೆ, ನಿನ್ನೆ ಆ ಒಂದು ಸಿಗ್ನಲ್ ಏನು ಕೋತಿ ಅದ್ರ ಮೇಲೆ ಏನೋ ಅಲ್ಲಾಡಿತ್ತು ಅಂತ ಹೇಳ್ಬಿಟ್ಟು, ಕೋತಿ ಅಲ್ಲಾಡಿಸೋಕೆ ಅದೆಷ್ಟು ಅಲ್ಲಾಡಿಸ್ಬಿಡ್ತದೆ, ಆ ಅದ್ರ ಮೇಲೆ ಹತ್ತಿದೆ ಅಂತ ಹೇಳ್ಬಿಟ್ಟು ಆ ಒಂದು ಫೋರ್ಸ್ಗೆ ಈ ಒಂದು ಸಿಗ್ನಲ್ ಕಂಬ ಏನು ಕೆಳಗಡೆ ಕಟ್ಟಾಗಿ ಮೇಲೆ ಜನರ ಮೇಲೆ ಉರುಳಿ ಬಿದ್ದಂತಹ ನಿನ್ನೆ ಘಟನೆ ನಡೆದಿದೆ. ಆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಆ ಅದ್ಯಾರೋ ಗುತ್ತಿಗೆದಾರರು ಯಾರೋ ನವೀನ್ ಅಂತೆ. ಆ ನವೀನ್ ಮಾಡಿರೋ ಕೆಲಸ ಸದ್ಯಕ್ಕೆ ಪ್ರಾಣಾಪಾಯದಿಂದ ಏನು ಆಗಿಲ್ಲ, ಬಚಾವ್ ಆಗಿದೀವಿ. ಒಂದು ವೇಳೆ ಏನಾದ್ರು ಜನರ ಮೇಲೆ ಬಿದ್ದು, ವಾಹನದ ಸವಾರರ ಮೇಲೆ ಬಿದ್ದು ಯಾರನ್ನಾದ್ರೂ ಆ- ಅನಾಗತ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಇದಕ್ಕೆ ಕಾರಣ ಯಾರು ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ನಾನು ಮನವಿ ಮಾಡ್ಕೊಂತ ಇದ್ದೀನಿ, ಯಾರೋ ಗುತ್ತಿಗೆದಾರರು ನವೀನ್ ಅವರು ಮತ್ತೆ ನಗರಸಭೆ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಂತೀನಿ. ನೀವು ಕೂಡಲೇ, ನಾವಿಲ್ಲೇ ಇದ್ದು ಆ ಕಂಬವನ್ನ, ಏನು ಸಿಗ್ನಲ್ ಕಂಬವನ್ನ ಆ, ತೆರವುಗೊಳಿಸಿದೀವಿ. ನಮ್ಮ ಟ್ರಾ- ಇದು ಸಿಗ್ನಲ್ ಇದು ಟ್ರಾಫಿಕ್ ಜಾಸ್ತಿ ಆಗಿರೋದ್ರಿಂದ ಪೊಲೀಸ್ ಅವರೇ ನಾವು ಮಾಹಿತಿ ಕೊಟ್ಟಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಅನ್ವಯ್ ಅವ್ರು ಕೂಡಲೇ ಆ ಕಂಬವನ್ನ ತೆರವುಗೊಳಿಸ್ಲಿಕ್ಕೆ ಮತ್ತೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸಿಬ್ಬಂದಿಯನ್ನೆಲ್ಲ ಕಳಿಸಿ, ಯಾವುದೇ ಜನರ, ಯಾಕಂದ್ರೆ ಹಬ್ಬ ಇದೆ, ನಾಳೆ ಎಲ್ಲ ನಾಳೆ ಹಬ್ಬ ಇದೆ, ಆದ್ರಿಂದ ಯಾರಿಗೂ ಕೂಡ ತೊಂದರೆ ಆಗಬಾರದು ಅಂತ ಹೇಳ್ಬಿಟ್ಟು ಆ ಈ ಒಂದು ಅನಾಹುತ ತಪ್ಪಿದೆ. ನಾನು ಹೇಳ್ತೀನಿ, ಯಾರೋ ಅವನ ಯಾರೋ ಯಾ- ನವೀನ್ ನಂಗ್ ಮಾನ ಮಾಡಿದ್ದೀನಿ ಅವನಿಗೆ, ನವೀನ್ ಗುತ್ತಿಗೆದಾರರಿಗೆ. ಮಾಡುವಂತ ಕೆಲಸ ಏನ್ ಹೇಳ್ತಾರೆ, ಏನು ಕೆಲಸ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಬೇಕು. ಸರ್ಕಾರದಿಂದ ಅಮೌಂಟ್ ಅನ್ನ ಕೊಟ್ಟಿರ್ತಾರೆ, ಆದ್ರೂ ಕೂಡ ತಾವು ಈ ರೀತಿ ಈ ಕಂಬವನ್ನ ನಿಲ್ಸಿ, ಕೆಳಗಡೆ ಏನು ಕಂಬ ನಿಲ್ಸಿ ಸಿಮೆಂಟ್ ಆಗಲಿ ಒಳಗಡೆ ಆ ಗ್ಯಾಪ್ ಅನ್ನ ಆಗ್ಬಿಟ್ಟಿದೆ ಕಂಬ. ಇದು ಯಾವ ರೀತಿಯಲ್ಲಿ ಕೂಡ ಈ ಕಂಬ ಏನ್ ಮುಳಬಾಗ್ಲ ಹಲವಾರು ಹಲವಾರು ಕಡೆ ಕಂಬಗಳನ್ನ ಏನ್ ಹಾಕಿದಿರಿ, ಅದು ನಿಜವಾಗ್ಲೂ ಕೂಡ ಏನು ಎಲ್ಲ ಇಂತಹ ಕಂಬಗಳೇ ಎಲ್ಲವೂ ರಿಮೂವ್ ಮಾಡಿಸಿ. ನಾನು ಹೇಳ್ತಾ ಇದ್ದೀನಿ, ಮುಂದೆ ಯಾವುದೇ ಕಾರಣಕ್ಕೆ ಅನಾಹುತಗಳಾಗದಂತೆ ಏನು ನಡ್ಕೋಬೇಕು ಅಂತ ನಾನು ಗುತ್ತಿಗೆದಾರರಿಗೆ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಾವು ಒಂದು ಕಂಬ ನಿಲ್ಲಿಸಿರುವಾಗ ಇಲ್ಲ ಏನಾದ್ರು ಮಾಡಿರುವಾಗ, ಸರ್ಕಾರಿ ಕೆಲಸ ಆಗಿರುವಾಗ ಅದನ್ನ ಪರಿಶೀಲನೆ ಮಾಡಬೇಕು. ಏನು ಈ ಅಧಿಕಾರಿಗಳು ಬಂದು ಫೋಟೋ ಮಾತ್ರ ಸಾಕು, ವಾಟ್ಸಪ್ ಅಲ್ಲಿ ಒಂದು ಫೋಟೋ ಹಾಕ್ಬಿಡಪ್ಪ ನಾನು ನೋಡ್ತೀನಿ ಅಂತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಈ ಸಂದರ್ಭ ಕೇಳ್ತೀನಿ. ಏನಾದ್ರು ಸರ್ಕಾರಿ ಕೆಲಸಗಳು ಆಗುವಾಗ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಅದನ್ನ ಏನು ಪರಿಶೀಲನೆ ತಮ್ಮ ಜವಾಬ್ದಾರಿ ಆಗಿರ್ತದೆ. ಆದ್ರಿಂದ ಈ ಒಂದು ಇವತ್ತು ಅನಾಹುತ ತಪ್ಪಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ, ಆಗಬಾರ್ದು ಆಗಬಾರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕೂಡಲೇ ಏನು ನಗರಸಭೆ ಅವರು ಕೂಡ ಕಳಿಸಿ ಅದನ್ನ ರಿಮೂವ್ ಮಾಡಿಸಿದೀವಿ. ಒಂದು ವೇಳೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಹೊಣೆ ಅಂತ ಈ ಸಂದರ್ಭ ಕೇಳ್ಕೊಳ್ತೀನಿ ನೋಡಿ. ಎಷ್ಟು ಈ ಫ್ಲವರ್ ಸರ್ಕಲ್ ಅಲ್ಲಿ ಹಲವಾರು ಸಾವಿರಾರು ಲಕ್ಷಾಂತರ ಜನ ಓಡಾಡುವಂತಹ ವೆಹಿಕಲ್ಸ್ಗಳು, ಬಸ್ ಆಗಿರ್ಬೋದು, ಗಾಡಿಗಳಾಗ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಏನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮೇಲೆ ಯಾರಾದ್ರೂ ಸೇ- ಗಾಡಿ ಹೋಗೋ ಬಿದ್ದಿದ್ರೆ ಯಾರು ಹೊಣೆ? ಆ ಆ ರೀತಿ ಪರಿಸ್ಥಿತಿ ಆಗಿದೆ. ಇದನ್ನ ಕೂಡಲೇ ಏನು ಮತ್ತೊಮ್ಮೆ ಎಲ್ಲವೂ ಸಿಗ್ನಲ್ಸ್ ಕಂಬಗಳನ್ನ ಪರಿಶೀಲನೆ ಮಾಡಿಸಿ ಅದು ಸರಿ ಇದೆಯೋ ಇಲ್ಲ ತಪ್ಪಿದೆಯೋ, ಅದನ್ನ ಏನು ಕಂಬ ಅದು ಯಾವ ರೀತಿ ಗೇಜ್ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ, ಇಲ್ಲ ಸರಿ ಇದ್ರೆ ಮೂವ್ ಮಾಡಿಸಿ, ಇಲ್ಲ ಅಂದ್ರೆ ಎಲ್ಲವೂ ಕಂಬಗಳನ್ನ ರಿಮೂವ್ ತೆಗೆದು ಹೊಸ ಕಂಬಗಳನ್ನ ಹಾಕ್ಸಿ ಆ ಸಿಗ್ನಲ್ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡಬೇಕಾಗುತ್ತೆ. ನಾನು ಆ, ನಮ್ಮ ಶಾಸಕರಾದ ಸಮೃದ್ಧಿ ಸರ್ ಮನವಿ ಮಾಡ್ಕೊಂತೀನಿ. ಸರ್, ನಮಗೆ ಒಳ್ಳೆಯ ಹೆಸರು ಮುಳಬಾಗಿಲು ತಾಲೂಕಲ್ಲಿ ಬರ್ತಿದೆ. ಒಂದು ಇದು ಇವರು ಮಾಡುವಂತ ಕೆಲಸಗಳಿಗೆ ತಮ್ಮ ಕೆಟ್ಟ ಹೆಸರು ತರುವಂತ ಕೆಲಸಗಳು ಮಾಡ್ತಿದ್ದಾರೆ. ದೇವರಾಣಿಗೂ ಕೂಡ ಗುತ್ತಿಗೆದಾರರಲ್ಲಿ ಮನವಿ ಮಾಡ್ಕೊಂತೀನಿ, ಮತ್ತೆ ನಗರಸಭೆ ಅಧಿಕಾರಿಗಳು ಮನವಿ ಮಾಡ್ಕೊಂತೀನಿ. ತಾವೆಲ್ಲರೂ ಕೂಡ ಕೂಡಲೇ ಪರಿಶೀಲನೆ ಮಾಡಿ ಇದನ್ನ ಮುಂದೆ ಸಿಗ್ನಲ್ಸ್ ಅನ್ನ ಚಾಲೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾನು ಇವಾಗ ಧನ್ಯವಾದ ಯಾರಿಗೆ ಹೇಳ್ತೀನಿ ಅಂದ್ರೆ, ನಮ್ಮ ಪೊಲೀಸ್ ಇಲಾಖೆ ಇರುವಂತಹ ಪೊಲೀಸ್ ಸಿಬ್ಬಂದಿಯವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಒಂದು ವೆಹಿಕಲ್ಸ್ ಅನ್ನ ಪಾಸ್ ಮಾಡಿ ಟ್ರಾಫಿಕ್ ಸಮಸ್ಯೆ ಯಾವ್ದು ಆಗಿಲ್ಲ. ಒಂದು ಒಂದು ಗಂಟೆಗಳ ಕಾಲ ಆ ಒಂದು ಕೆಲಸ ಮಾಡಿರೋಕೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಮತ್ತೆ ನಗರಸಭೆ ಅವರಿಗೆ ಅದನ್ನ ರಿಮೂವ್ ಮಾಡಿಸಿ ಇದನ್ನ ಕೆಲಸ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ರಿಯಾಜ್ ಅಣ್ಣ, ಇದ್ರೀಸು ಮತ್ತೆ ನಮ್ಮ ಸೂರಜ್ ಮತ್ತೆ ನಮ್ಮ ಮಂಜಣ್ಣ ಎಲ್ಲರೂ ಕೂಡ, ಸಾರ್ವಜನಿಕ ಎಲ್ಲರೂ ಕೂಡ ಸಹಕರಿಸಿ ಎಲ್ಲರೂ ಕೂಡ ಕಂಬವನ್ನು ಇಳಿಸಿ ಅದನ್ನ ಕಳಿಸ್ಕೊಳ್ಳೋಂಥ ಜವಾಬ್ದಾರಿ ಆಗಿದೆ. ಅದರಿಂದ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ನಮ್ಮ ಗುತ್ತಿಗೆದಾರರಿಗೆ ಸ್ವಲ್ಪ ಕೂಡ ಮಾನ ಮರ್ಯಾದೆ ಇಲ್ಲ. ಯಾಕೆಂದ್ರೆ ಯಾರಿಗಾದ್ರೂ ಹೆಚ್ಚು ಕಡಿಮೆ ಏನ್ರಿ, ಎಲ್ಲ ನೀ ಫ್ಯಾನ್ ಹಾಕೊಂಡು ಎ ಸಿ ರೂಮಲ್ಲಿ ಮಲಗೋದಲ್ಲ, ನೀನು ಮಾಡ್ಬೇಕು ಕೆಲಸ, ನೀ ಇದು ಮಾಡ್ಬೇಕು. ನೀನು ಏನಕ್ಕೆ ಜವಾಬ್ದಾರಿ ನೀನು ಕೊಟ್ಟಿರೋದ್ ಕೆಲಸ ನಿನಗೆ ಸ್ವಲ್ಪ ಏನೋ ಮಾನ ಮರ್ಯಾದೆ ನಿನಗೆ? ಇಲ್ಲಿ ಯಾರು ಹೊಣೆ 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 ಆಗಿದೆ ಯಾರು ಅದಕ್ಕೆ ಹೊಣೆ? ಎ ಸಿ ರೂಮಲ್ಲಿ ಫ್ಯಾನ್ ಹಾಕೊಂಡು ನೀನು ಹೆಂಡತಿ ಮಕ್ಕಳ ಜನ ನೀನು ಆರಾಮಾಗಿ ಟ್ರಿಪ್ಗಳು ಸುತ್ತಾಡ್ಕೊಂಡು ಎಲ್ಲನ ಇದ್ರೆ ನಾವು ಇಲ್ಲಿ ಯಾರು ಹೊಣೆ ಯಾರು ಆಗ್ತಾ ಇದಕ್ಕೆಲ್ಲ? ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಏನೇ ಕೆಲಸ ಆದ್ರೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸರ್ಕಾರಿ ಅಧಿಕಾರಿಗಳು ಖುದ್ದಾಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕು. ಹೋಗಿ ಅಪ್ಪ ಒಂದು ಫೋಟೋ ಹಾಕ್ಬಿಡು, ವಾಟ್ಸಪ್ ಅಲ್ಲಿ ಕಳಿಸ್ಬಿಡು, ನಾನು ಅದನ್ನ ನಾನು ನೋಡಿ ಅದನ್ನ ಇದು ಮಾಡ್ತೀನಿ ಅಂತ ಆ ಕೆಲಸ ಮಾಡಬಾರ್ದು. ಇನ್ ಮೇಲೆ ಯಾರೇ ಇದ್ರೆ ಏನೇ ಕೆಲಸ ಆದ್ರೂ ಕೂಡ ಆ, ಸ್ಥಳಕ್ಕೆ ಪರಿಶೀಲನೆ ಮಾಡಬೇಕು. ಇದು ಸರಿ ಇದೆಯಾ ತಪ್ಪು ಅಂತ ಕೇಳಬೇಕು. ಅದನ್ನು ಬಿಟ್ಟು ಈ ರೀತಿ ಮುಂದಿನ ದಿನದಲ್ಲಿ ಇದು ಅನಾಹುತ ಆಗಬಾರ್ದು ಅಂತ ತಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೊತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ, ಮತ್ತೆ ನಮಸ್ಕಾರ.
ಹೈಡ್ರಾಲಿಕ್ ఉంటే ಭಾಳ ಯಾ ಸರಿగా ఫోన్ రే బರುತ್ತೆ ఇద్దరు. ಇಲ್ಲ ಅಂದ್ರೆ ಇಳಿಸ್ತೀನಿ, ಡೌನ್ ಮಲ್ಕೊಳ್ಳೋದು ಹೋಗ್ತಾ ವೆಯ್ಟ್ ಆಗಲ್ಲ. ಫೋನ್ ಏನಾದ್ರು ಮಾಡಿ ಅದು ಬಿಟ್ಕೊಂಡು ಡೌನ್ ಮಾಡ್ಕೊಳ್ಳೋದು. ಆಗಲ್ಲ.
వెయిట్ ఊరికే అంత వెయిట్.
ನಗರಸಭೆಯವ್ರು ಹೇಳ್ತೀರಾ?
ಈಗೇನು ಮಾಡ್ತೀರ? ರಿಮೂವ್ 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 ಮಾಡ್ಬಿಡ್ರಿ. ಫಸ್ಟ್ ರಿಮೂವ್ ಮಾಡಿಬಿಟ್ಟು ತೊಗೊಂಡೋಗ್ಬಿಡ್ರಿ.
ಇಂಜಿನಿಯರಿಂಗ್ ಕಮಿಷನ್ ಸಾಹೇಬ್
ಹೊಸಾದ ಆಮೇಲೆ ಬೇಕಾದ್ರೆ ಅವಾಗ ಹಾಕೊಳ್ಳಿ. ಫಸ್ಟ್ ಇದನ್ನ ರಿಮೂವ್ ಮಾಡ್ಬಿಡ್ರಿ ಅಂತ ಅವಾಗ ಹೇಳಿದ್ದೆ ಅದೇ ನಾನು. ಜನ ರಶ್ ಇರ್ತೈತೆ ಇಲ್ಲಿ. ಜನ ಎಲ್ಲ ನಮ್ಗೆ ಕುದಿದೋಗ್ಬಿಟ್ರು, ಆಮೇಲೆ ಅದೊಂದು ರಾಮಾಯಣ. ಆವತ್ತು ಅಲ್ಲಿ ಕಾಣ್ತಿತ್ತು, ಇಲ್ಲಿವರೆಗೂ ಕಾಣ್ತಿಲ್ಲ.
ಮೈಕ್ ಕೊಡು ಬೇಗ.
ವೆಯ್ಟ್ ಆಗಲ್ಲ. ಗೋಲ್ ಏನಾದ್ರು ಮಾಡಿ ಅದಕ್ಕೆ ಇಟ್ಕೊಂಡು.